Shri Lakshmi Venkateshwara T V S showroom ತರೀಕೆರೆಯ ಎಲ್ಲ ಮೆಕ್ಯಾನಿಕ್ಗಳಿಗೆ ಟಿವಿಎಸ್ ಶೋರೂಮ್ನಲ್ಲಿ ತರಬೇತಿ. ತರೀಕೆರೆಯ ಲಕ್ಷ್ಮೀ ವೆಂಕಟೇಶ್ವರ ಟಿವಿಎಸ್ ಶೋರೂಮ್ ಮಾಲೀಕರಾದ ಮಾಲೀಕರಾದ ಮಧುಕರ್ ಇವರ ನೇತೃತ್ವದಲ್ಲಿ ಎಲ್ಲ ಮೆಕ್ಯಾನಿಕ್ಗಳಿಗೆ ಎಸ್ ಕಂಪನಿ ವತಿಯಿಂದ ಬಂದು ಬಿ ಎಸ್ ಸಿಕ್ಸ್ ಮೋಟಾರ್ ವಾಹನ ತರಬೇತಿ ನೀಡಲಾಯಿತು.
ಜಾಸ್ತಿ ಆಯಿತು ಅಂದರೆ ಈ ಸೆನ್ಸರ್ ಇ ಸಿ ಯುಗೆ ಸಿಗ್ನಲ್ ಕಳಿಸುತ್ತೆ, ಇಂಜಿನ್ ಓವರ್ ಹೀಟ್ ಆಗ್ತಾ ಇದೆ, ಓವರ್ ಟೆಂಪರೇಚರ್ ಜಾಸ್ತಿ ಆಗ್ತಿದೆ ಅಂದಾಗ ಇಂಜಿನ್ ಏನು ಮಾಡುತ್ತೆ, ಗಾಡಿ ಟರ್ನ್ ಆಫ್ ಮಾಡ್ಬೋದು, ಗಾಡಿನ ಆಫ್ ಮಾಡ್ಬೋದು. ಒಂದು ಇದ್ರದ್ದು ಒಂದು ಕೆಲಸ. ಇನ್ನೊಂದು ಕೆಲಸ ಏನು, ಇದು ಚೋಕ್ ಥರನೂ ಕೆಲಸ ಮಾಡುತ್ತೆ. ಸಪೋಸ್ ಇಲ್ಲಿ ಏನಾದರೂ ಇಂಜಿನ್ ತುಂಬಾ ಕೂಲ್ ಆಯಿತು ಅಂದರೆ ಅದೇನು ಮಾಡುತ್ತೆ, ಇ ಸಿ ಸಿಗ್ನಲ್ ಕಳಿಸುತ್ತೆ, ಇಂಜಿನ್ ತುಂಬಾ ಕೂಲ್ ಇದೆ, ಪೆಟ್ರೋಲ್ನ ಜಾಸ್ತಿ ಸಪ್ಲೈ ಮಾಡೋದು. ಸೊ ಅವಾಗ ಇ ಸಿ ಏನು ಮಾಡುತ್ತೆ, ಪೆಟ್ರೋಲ್.